Uh, tell you like when I have, <clears throat> I shall tell you like when I have to show those videos, uh, request you to pause the vi- uh, recording then, sir. Hello.
Uh, yes, ma'am.
Sure. So like I have some uh, couple of videos to be shown to the student. I would let you know like when I'll be showing those videos. Uh, during that time, we'll pause the recording, sir. Okay, thanks. ನಮಸ್ಕಾರ, ಶುಭೋದಯ ವಿದ್ಯಾರ್ಥಿಗಳೇ, ಶಿಕ್ಷಕರೇ ಹಾಗೂ ಶಾಲಾ ಸಿಬ್ಬಂದಿಗಳೇ. ನಿಮ್ಮೆಲ್ಲರಿಗೂ ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಹೋದ್ ಕ್ಲಾಸ್ನಲ್ಲಿ ನಾವು ಬೆಳೆಗಳ ಹೇಗೆ ಉತ್ಪಾದಿಸ್ತೀವಿ ಹಾಗೂ ಅದರ ಸಮರ್ಪಕ ನಿರ್ವಹಣೆ ಹೇಗ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾವು ಕಲಿತಾ ಇದ್ವಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಬೆಳೆಯ ಉತ್ಪಾದನೆ ಹಾಗೂ ನಿರ್ವಹಣೆಯಲ್ಲಿ ಪ್ರಮುಖವಾಗಿ ಎಂಟು ಘಟ್ಟಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಯಾರಾದ್ರೂ ಹೇಳ್ಬಲ್ಲಿರಾ ಯಾವ ಎಂಟು ಆ, ಸ- ಆ, ಕ್ಷಮಿಸಿ, ಏಳು ಘಟ್ಟಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಯಾರಾದ್ರೂ ಹೇಳ್ಬಲ್ಲಿರಾ ಏಳು ಘಟ್ಟಗಳು ಏನೇನು ಅಂತ ಅನ್ಬಿಟ್ಟು? ಎಸ್, ಏನೇನಿರಬಹುದು ಏಳು ಘಟ್ಟಗಳು? ಒಂದು, ಮಣ್ಣನ್ನ ಹದಗೊಳಿಸುವಿಕೆ. ಹೌದು, ಹೌದಾ ಅಲ್ವಾ? ಮಣ್ಣನ್ನ ಹದಗೊಳಿಸುವಂತಹ ಒಂದು ಕ್ರಮ ಕಾಣ್ತಾ ಇದೆ ಎಲ್ಲಾರ್ಗು. ಎರಡನೇದು ಬಿತ್ತನೆ. ಮೂರನೇದು ಸಾವಯವ. ಹೇಳ್ಬೇಕು, ನನ್ ಜೊತೆಗೆ ನೀವು ಸಹ ಹೇಳ್ತಾ ಹೋಗ್ಬೇಕು, ಆಗ ನಿಮ್ಗೆ ಸುಲಭವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳ ಸಿಂಪಡಣೆ ಅಥವಾ ಅದನ್ನ ಸೇರಿಸೋದು, ಗಳನ್ನು ಸೇರಿಸುವುದು. ನಾಲ್ಕನೇದು ನೀರಾವರಿ. ಐದನೇದು ಕಳೆಗಳಿಂದ ರಕ್ಷಣೆ. ಆರನೇದು ಕೊಯ್ಲು ಹಾಗೂ ಏಳನೇದು ಅದರ ಸಂಗ್ರಹಣೆ. ಕಾಣ್ತಾ ಇದ್ಯಾ?
ಮೊದ್ಲು ಮಣ್ಣನ್ನ ಹದಗೊಳಿಸ್ತಾ ಹೋಗ್ತೀವಿ. ಯಾಕೆ? ಎಲ್ಲಿ ಗಿಡಗಳ ಬೇರು ಆಳವಾಗಿ ತಲುಪಿ ಅದಕ್ಕೆ ಬೇಕಾಗಿರುವಂತಹ ಪೋಷಕಾಂಶಗಳು ಸಿಗ್ಲಿ, ಜೊತೆಗೆ ಅದು ಉಸಿರಾಡ್ಲಿಕ್ಕೆ ಜಾಗ ಆಗ್ಲಿ ಅಂತ, ಆಯ್ತಾ? ನಂತರ ಬಿತ್ತನೆ, ಬೀಜಗಳ ಬಿತ್ತನೆ ಮಾಡ್ತೀವಿ. ಅದಾದ ನಂತರ ನಮ್ಮ ಇಳುವರಿ ಚೆನ್ನಾಗಿ ಬರ್ಲಿ ಅಂತ ಅದಕ್ಕೆ ಗೊಬ್ಬರಗಳನ್ನ ನಾವು ಸಿಂಪಡಿಸ್ತಾ ಹೋಗ್ತೀವಿ. ಈ ಗೊಬ್ಬರಗಳಲ್ಲಿ ಸಾವಯವ ಗೊಬ್ಬರಗಳು, ರಸಗೊಬ್ಬರಗಳು ಅಂತ ಎರಡು ವಿಭಿನ್ನವಾದಂತಹ ವಿಧಗಳಿದೆ. ಫೋರ್ತ್ ಕ್ಲಾಸ್ ನಲ್ಲಿ ನಾವು ಸಾವಯವ ಗೊಬ್ಬರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ಕ್ಲಾಸ್ ನಲ್ಲಿ ರಸಗೊಬ್ಬರಗಳು ಅಂದ್ರೆ ಏನು ತಿಳ್ಕೊಳ್ಳೋಣ. ನೀರಾವರಿ ಅಂದ್ರೆ ಇರಿಗೇಷನ್, ಕಳೆಗಳಿಂದ ನಮ್ಮ ಬೆಳೆಗಳನ್ನ ಹೇಗೆ ರಕ್ಷಣೆ ಮಾಡ್ಬೋದು, ಮೊದಲನೇದಾಗಿ ಕಳೆಗಳು ಅಂತ ಹೇಳಿದ್ರೆ ಏನು, ಮತ್ತೆ ಕೊಯ್ಲು ಮಾಡೋದು ಹೇಗೆ, ಜೊತೆಗೆ ಸಂಗ್ರಹಣೆ ಮಾಡುವಂತಹ ರೀತಿ, ಇವೆಲ್ಲದರ ಬಗ್ಗೆ ಇವತ್ತಿನ ಕ್ಲಾಸ್ ನಲ್ಲಿ ನಾವು ತಿಳ್ಕೊಂತ ಸಾಗೋಣ. ತಿಳಿತೆ? ಈಗ ಮೊದಲನೇದಾಗಿ ರಸಗೊಬ್ಬರಗಳು. ಸೊ ರಸಗೊಬ್ಬರಗಳು ಅಂತ ಹೇಳಿದ್ರೆ ಏನು? ಈಗ ನಿಮ್ಮಲ್ಲಿ ಎಷ್ಟೋ ಜನರು ರೈತಾಪಿ ವರ್ಗದಿಂದ ಬಂದವರು ಇರ್ತೀರಾ, ನಿಮ್ಮೆಲ್ಲರಿಗೂ ನಿಮ್ಮದೇ ಆದಂತಹ ಕೃಷಿ ಭೂಮಿಗಳಿರುತ್ತೆ, ಹೌದೋ ಇಲ್ವೋ? ಕೃಷಿ ಭೂಮಿ ಇದ್ದಾಗ ಅಲ್ಲಿ ನೀವು ಕೇಳ್ತಾ ಇರ್ತೀರಾ, ಓ ನಾವೀಗ ಗೊಬ್ಬರಗಳನ್ನ ಸಿಂಪಡಿಸುವಂತಹ ಸಮಯವಾಗಿದೆ, ಗೊಬ್ಬರಗಳನ್ನ ಹಾಕ್ತಾ ಹೋಗ್ತೀವಿ, ಅಥವಾ ಟಿವಿಲಿ ಅಡ್ವರ್ಟೈಸ್ಮೆಂಟ್ ಆದ್ರೂ ನೋಡಿರ್ತೀರಲ್ವಾ ಈ ರಸಗೊಬ್ಬರಗಳ ಕುರಿತು. ಸೊ ಈಗ ರಸಗೊಬ್ಬರಗಳು ಅಂತ ಹೇಳಿದ್ರೆ ರಾಸಾಯನಿಕ ಪದಾರ್ಥಗಳು ಅಂತ ಅರ್ಥ. ರಾಸಾಯನಿಕ ಪದಾರ್ಥಗಳು ಏನು? ರಸಗೊಬ್ಬರಗಳು ಅಂದ್ರೆ ರಾಸಾಯನಿಕ ಪದಾರ್ಥಗಳು. ಇದು ಒಂದು ನಿರ್ದಿಷ್ಟವಾದಂತಹ ಪೋಷಕಾಂಶವನ್ನ ಹೆಚ್ಚಾಗಿ ಒಂದ್ ಹೊಂದಿರುತ್ತೆ. ಇವು ಸಾವಯವ ಗೊಬ್ಬರಗಳಿಗಿಂತ ಹೇಗೆ ಭಿನ್ನವಾಗಿದೆ ಅಂತ ಹೇಳಿದ್ರೆ, ಇದು ಕಾರ್ಖಾನೆಯಲ್ಲಿ ಉತ್ಪಾದಿಸಲಾಗಿದೆ. ನಿಮ್ಗೆ ಒಂದು ಫೈವ್ ಮಾರ್ಕ್ ಕ್ವಶನ್ ಬರಬಹುದು, ಏನು ಸಾವಯವ ಗೊಬ್ಬರಗಳು ಹಾಗೂ ರಾಸಾಯನಿಕ ಗೊಬ್ಬರಗಳು ಇವೆರಡಕ್ಕೆ ಇರುವಂತಹ ವ್ಯತ್ಯಾಸ ಏನು ಅಂತ ಅನ್ಬಿಟ್ಟು. ಅದನ್ನು ಕೂಡ ನಿಮ್ಮ ಪಠ್ಯ ಪುಸ್ತಕದಲ್ಲೇ ಇದೆ, ಅದನ್ನ ನೀವು ಚೆನ್ನಾಗಿ ಮನನ ಮಾಡ್ಕೊಂಡ್ರೆ ಆರಾಮಾಗಿ ಈ ಮಾರ್ಕ್ಸ್ ನ ತಗೊಬಹುದು ನೀವು, ಆಯ್ತಾ? ಈ ರಸಗೊಬ್ಬರಗಳನ್ನ ನಾವು ಕಾರ್ಖಾನೆಯಲ್ಲಿ ತಯಾರಿಸ್ತಾ ತಯಾರಿಸಲಾಗುತ್ತೆ. ಕಾರ್ಖಾನೆಯಲ್ಲಿ ತಯಾರಿಸಲಾಗುತ್ತೆ, ಉತ್ಪಾದಿಸಲಾಗುತ್ತೆ. ಉತ್ಪಾದನೆ ಅಂದ್ರೆ ಪ್ರೊಡಕ್ಷನ್, ಬರ್ದಿಟ್ಕೊಳ್ಳಿ, ಉತ್ಪಾದನೆ ಪ್ರೊಡಕ್ಷನ್. ರಸಗೊಬ್ಬ ಕಾರ್ಖಾನೆ ಅಂದ್ರೆ ಫ್ಯಾಕ್ಟರಿ, ಕಾರ್ಖಾನೆ ಅಂದ್ರೆ ಫ್ಯಾಕ್ಟರಿ. ನೋಡಿ ಮಕ್ಕಳ, ನಾನು ಸಾರಿ ಸಾರಿ ನಿಮ್ಗೆ ಹೇಳ್ತಾನೆ ಇರ್ತೀನಿ, ಕನ್ನಡ ಪದಗಳ ಜೊತೆ ಜೊತೆಗೆ ನೀವು ಇಂಗ್ಲಿಷ್ ಪದಗಳನ್ನ ಕಲ್ತಾಗ ಎರಡೂ ಭಾಷೆಯಲ್ಲಿ ಹಿಡಿತ ಅನ್ನೋದು ನಿಮ್ಗೆ ಸಿಗ್ತಾ ಹೋಗುತ್ತೆ. ಅದು ನಿಮ್ಮ ಕಾನ್ಫಿಡೆನ್ಸ್ ನ, ಆತ್ಮವಿಶ್ವಾಸವನ್ನ ಬೂಸ್ಟ್ ಮಾಡುತ್ತೆ, ಅರ್ಥ ಆಯ್ತಾ? ಸೊ ಕಾರ್ಖಾನೆ ಅಂದ್ರೆ ಫ್ಯಾಕ್ಟ್ರಿ, ಉತ್ಪಾದನೆ ಅಂದ್ರೆ ಪ್ರೊಡಕ್ಷನ್. ಕಾರ್ಖಾನೆ ಅಂದ್ರೆ ಫ್ಯಾಕ್ಟ್ರಿಲಿ ಇದನ್ನ ರಾಸಾಯನಿಕ ಪದಾರ್ಥದ ರಸಗೊಬ್ಬರವನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಆಗುತ್ತೆ. ಇನ್ನು ರಸಗೊಬ್ಬರಗಳಿಗೆ ಕೆಲವೊಂದು ಉದಾಹರಣೆ ವೆರಿ ಇಂಪಾರ್ಟೆಂಟ್. ಯೂರಿಯಾ ಕೇಳಿದಿರ ಅಡ್ವರ್ಟೈಸ್ಮೆಂಟ್ ಯೂರಿಯಾದು, ಯೂರಿಯಾ ಸಿಂಪಡಣೆದು ಯೂರಿಯಾ, ಅಮೋನಿಯಂ, Ammonium sulphate, super phosphate, potassium, N P K. ಏನು ಎನ್ ಪಿ ಕೆ ಅಂದ್ರೆ? ನೈಟ್ರೋಜನ್, ಫಾಸ್ಫರಸ್ ಹಾಗೂ ಪೊಟ್ಯಾಷಿಯಂ. ಕಾಣ್ತಾ ಉಂಟಾ? So urea, ammonium sulphate, super super phosphate, potassium, N P K ಅಂದ್ರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ, ಈ ಮೂರು ಇರುತ್ತೆ ಇದರಲ್ಲಿ. ಸೊ ಇವೆಲ್ಲ ಕೆಲವೊಂದು ಉದಾಹರಣೆಗಳು. ನಿಮ್ಗೆ ಪ್ರಶ್ನೆ ಕೇಳಬಹುದು, ರಸ ರಸಗೊಬ್ಬರ ಎಂದರೇನು, ಕೆಲವೊಂದು ರಸಗೊಬ್ಬರವನ್ನ ಉದಾಹರಣೆಯನ್ನ ನೀಡಿ ಅಂತ. ಸೊ ರಸಗೊಬ್ಬರ ಅಂತ ಹೇಳಿದ್ರೆ ಕಾರ್ಖಾನೆಯಲ್ಲಿ ಉತ್ಪಾದಿಸುವಂತಹ ಒಂದು ಗೊಬ್ಬರ. ಇದು ರಾಸಾಯನಿಕ ಪದಾರ್ಥಗಳಿಂದ ಕೂಡಿದ್ದು ಒಂದು ನಿರ್ದಿಷ್ಟವಾದಂತಹ ಪೋಷಕಾಂಶವನ್ನ ಹೆಚ್ಚಾಗಿ ಹೊಂದಿರುತ್ತೆ. ಏನಂತ ಬರೀತೀರಾ? ರಸಗೊಬ್ಬರಗಳು ಅಂತ ಹೇಳಿದ್ರೆ ಕಾರ್ಖಾನೆಯಲ್ಲಿ ಉತ್ಪಾದಿಸಲಾಗುವಂತಹದ್ದು. ಇದು ರಾಸಾಯನಿಕ ಪದಾರ್ಥಗಳಿದ್ದು ಒಂದು ನಿರ್ದಿಷ್ಟವಾದಂತಹ ಪೋಷಕಾಂಶಗಳು ಹೆಚ್ಚಾಗಿ ಹೊಂದಿರುತ್ತೆ. ಅದಕ್ಕೆ ಉದಾಹರಣೆ urea, ammonium sulphate, super phosphate, potash, N P K, nitrogen, phosphorus, potassium. ತಿಳಿತೆ? So ಇದು ರಸಗೊಬ್ಬರದ ವಿವರಣೆ. ಇನ್ನು ರಸಗೊಬ್ಬರದ ಬಳಕೆಯು ಗೋಧಿ, ಭತ್ತ ಮತ್ತು ಜೋಳಗಳಂತಹ ಬೆಳೆಗಳ ಅಧಿಕ ಇಳುವರಿ ಪಡೆಯಲು ರೈತರಿಗೆ ಸಹಾಯವಾಗ್ತಾ ಬರುತ್ತೆ. ಆದರೆ ರಸಗೊಬ್ಬರಗಳು ಅಧಿಕ ಬಳೆ ಬೆಳೆ ಬಳಕೆಯಿಂದ ಮಣ್ಣಿನ ಫಲವತ್ತತೆ ಕಡಿಮೆಯಾಗುತ್ತೆ. ನೀವೆಲ್ಲರೂ ಸೌತೆಕಾಯಿ ತಿಂದಿದ್ದೀರಾ ಅಥವಾ ಕೇಳಿದ್ದೀರಾ? ಹಾ, ಕುಕುಂಬರ್ ಕುಕುಂಬರ್ನೆಲ್ಲ ಮುಂಚೆ ಆ ಸಿಪ್ಪೆ ಸಮೇತವಾಗಿ ತಿನ್ನೋರು ಜನಗಳು. ಈ ಆಪಲ್ನು ಸಹ ಸಿಪ್ಪೆ ಸಮೇತವಾಗಿ ತಿನ್ನೋರು, ಸೇಬೆ ಹಣ್ಣನ್ನ ಕೂಡ. ಆದ್ರೆ ಯಾವಾಗ ಈ ರಸಗೊಬ್ಬರಗಳ ಸಿಂಪಡಣೆ ಹೆಚ್ಚಾಗ್ತಾ ಬಂತೋ ಅವುಗಳಲ್ಲಿ ಈ ಕೆಮಿಕಲ್ ಫರ್ಟಿಲೈಸರ್ಸ್ ಗಳನ್ನ ಹಾಕಿ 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 ಅದು ಕೂಡ ಕೆಮಿಕಲ್ ಆಗ್ತಾ ಬಂತು. ಅದರಿಂದ ಸಿಪ್ಪೆಯನ್ನ ತೆಗೆದು ತಿನ್ನುವಂತಹ ಪರಿಸ್ಥಿತಿ ಉಂಟಾಗಿದೆ. ಸೊ ಒಟ್ಟಾರೆ ನಮ್ಗೆ ಏನ್ ಅರ್ಥ ಆಗುತ್ತೆ? ರಸಗೊಬ್ಬರದ ಅಧಿಕ ಬಳಕೆಯಿಂದ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಾ ಬರುತ್ತೆ. The fertility of the soil comes down. ಅರ್ಥ ಆಯ್ತಾ? ಫಲವತ್ತತೆ ಅಂದ್ರೆ ಫರ್ಟಿಲಿಟಿ. ರಸಗೊಬ್ಬರಗಳು ಜಲಮಾಲಿನ್ಯದಂತಹ ಸಮಸ್ಯೆಗಳನ್ನ ಕೂಡ ಉಂಟು ಮಾಡುತ್ತೆ. ಆದ್ರಿಂದ ಮಣ್ಣಿನ ಫಲವತ್ತತೆಯನ್ನ ಕಾಪಾಡಲು ರಸಗೊಬ್ಬರಗಳ ಬದಲಾಗಿ ಸಾವಯವ ಗೊಬ್ಬರಗಳನ್ನ ನಾವು ಬಳಸಬೇಕು. ಅಥವಾ ಎರಡು ಬೆಳೆಗಳ ನಡುವೆ ಸ್ವಲ್ಪ ಕಾಲ ಜಮೀನನ್ನ ಉಳುಮೆ ಮಾಡದೆ ಬೀಳು ಬಿಡಬೇಕು. ಸೊ ಈಗ ಒಂದು ಜಮೀನ್ ಇರುತ್ತೆ ಅಂತ ಇಟ್ಕೊಳ್ಳಿ.
ಇದು ಒಂದು ಜಮೀನು. ಈ ಜಮೀನಿನಲ್ಲಿ ನಾನು ಮೊದಲು ಒಂದು ಬೆಳೆಯನ್ನ ಬೆಳಿತೀನಿ, ಅದಕ್ಕೆ ರಸಗೊಬ್ಬರದ ಸಿಂಪಡಣೆಯನ್ನ ಮಾಡ್ತಾ ಹೋಗ್ತೀನಿ. ಸೊ ಅದಾದ ನಂತರ ಇನ್ನೊಂದು ಬೆಳೆಯನ್ನ ಬೆಳೆಯೋದಕ್ಕೆ ಮುಂಚೆ ಒಂದ್ ಸ್ವಲ್ಪ ಸಮಯ ಅದು ಖಾಲಿ ಬಿಟ್ಟಾಗ ನೈಸರ್ಗಿಕವಾಗಿ ಆ ಜಮೀನು ತನ್ನ ಒಂದು ನಾರ್ಮಲ್ ಸ್ಥಿತಿಗೆ ಬರ್ಲಿಕ್ಕೆ ಸ್ವಲ್ಪ ಸಮಯವನ್ನ ತೆಗೆದುಕೊಳ್ಳುತ್ತೆ. ಸೊ ಸಾವಯವ ಗೊಬ್ಬರಗಳ ಬಳಕೆಯು ಮಣ್ಣಿನ ಸಂರಚನೆ ಮತ್ತು ಅದರ ನೀರು ಹಿಡಿದುಕೊಳ್ಳುವಂತಹ ಸಾಮರ್ಥ್ಯವನ್ನ ಉತ್ತಮಪಡಿಸುತ್ತೆ. ಆದ್ರಿಂದ ಸರ್ಕಾರ ಆಗಿರಬಹುದು ಈ ನಡುವೆ ಸಾವಯವ ಗೊಬ್ಬರವನ್ನ ಬಳಸ್ಲಿಕ್ಕೆ ಅದು ನಮ್ಗೆ ಪ್ರೇರೇಪಿಸುತ್ತೆ. ಇದು ಮಣ್ಣಿಗೆ ಎಲ್ಲಾ ಪೋಷಕಾಂಶಗಳನ್ನ ಮರುಭರ್ತಿ ಮಾಡುತ್ತೆ. ಇನ್ನು ಬೆಳೆ ಸರದಿ ಪದ್ಧತಿಯು ಮಣ್ಣಿಗೆ ಎಲ್ಲಾ ಪೋಷಕಾಂಶಗಳನ್ನು ಮರುಭರ್ತಿ ಮಾಡುವ ಇನ್ನೊಂದು ವಿಧಾನವಾಗಿದೆ. ವಿಭಿನ್ನ ಬೆಳೆಗಳನ್ನ ಒಂದಾದ ನಂತರ ಒಂದರಂತೆ ಬೆಳೆಯುವ ಮೂಲಕ ಇದನ್ನ ಮಾಡಲಾಗುತ್ತೆ. ಸೊ ಈಗ ಯಾರಾದ್ರೂ ಬಂದು ನಿಮ್ಗೆ, ಯಾರಾದ್ರೂ ಅಲ್ಲ, ಎಕ್ಸಾಮ್ ಅಲ್ಲಿ ಬೆಳೆ ಸರದಿ ಅಂತ ಹೇಳಿದ್ರೆ ಏನು ಅಂತ ಕೇಳಿದಾಗ ಒಂದಾದರೊಂದ ಮೇಲೆ ವಿಭಿನ್ನವಾದಂತಹ ಬೆಳೆಗಳನ್ನ ಬೆಳೆಯುವ ಬೆಳೆಯುವುದೇ ಬೆಳೆ ಸರದಿ. ಈ ಮೊದಲು ಉತ್ತರ ಭಾರತದ ರೈತರು ಲೆಗ್ಯೂಮ್ ಸಸ್ಯಗಳನ್ನ ಮೇವಿನ ಬೆಳೆಯಲ್ಲಿ ಒಂದ್ ಒಂದು ಋತುವಿನಲ್ಲಿ ಬೆಳೀತಾ ಇದ್ರು ಮತ್ತು ಮುಂದಿನ ಋತುವಿನಲ್ಲಿ ಅಂದ್ರೆ ಸೀಸನ್ ಅಲ್ಲಿ ಗೋಧಿಯನ್ನ ಬೆಳೀತಾ ಇದ್ರು. ಇದು ಮಣ್ಣಿಗೆ ನೈಟ್ರೋಜನ್ ಮರುಭರ್ತಿ ಮಾಡಲು ಸಹಾಯ ಮಾಡ್ತಾ ಇತ್ತು. ಈ ಪದ್ಧತಿಯನ್ನ ಅಳವಡಿಸಿಕೊಳ್ಳುವಂತೆ ರೈತರನ್ನ ಉತ್ತೇಜಿಸಲಾಗಿದೆ. ಉತ್ತೇಜಿಸಲಾಗಿದೆ ಅಂದ್ರೆ ಪ್ರೋತ್ಸಾಹ ನೀಡಲಾಗಿದೆ. ಅರ್ಥ ಆಯ್ತಾ? ಹಿಂದಿನ ತರಗತಿಲಿ ನೀವು ರೈಸೋಬಿಯಂ ರೈಸೋಬಿಯಂ ಬ್ಯಾಕ್ಟೀರಿಯಾ ಬಗ್ಗೆ ಕಲ್ತಿದ್ರಿ ಕಲ್ತಿದ್ರು ಅಲ್ವಾ? ನೆನ್ಪಿದ್ಯಾ ಈ ಬ್ಯಾಕ್ಟೀರಿಯಾದ ಬಗ್ಗೆ? ಇವು ಲೆಗ್ಯುಮಿನಸ್ ಅಂದ್ರೆ ದ್ವಿದಳ ಸಸ್ಯಗಳ ಬೇರುಗಳ ಗಂಟುಗಳಲ್ಲಿ ಇರುತ್ತದೆ. ಅವು ವಾತಾವರಣವನ್ನ ನೈಟ್ರೋಜನ್ ಅನ್ನ ಸ್ಥಿರಗೊಳಿಸುತ್ತೆ. ನೋಡಿದ್ರ ಪ್ರಕೃತಿ ಎಷ್ಟು ವಿಸ್ಮಯದಿಂದ ಕೂಡಿದೆ ಅಂತ ಅಂದ್ಬಿಟ್ಟು ಒಂದು ಬ್ಯಾಕ್ಟೀರಿಯಾ ನೈಟ್ರೋಜನ್ ಸುಸ್ಥಿರತೆಯಿಂದ ಕಾಪಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ಆದ್ರಿಂದ ನಾವು ಅಹ್ ಇಂತಹದ ಇಂತಹ ಬ್ಯಾಕ್ಟೀರಿಯಾಗಳನ್ನ ಬೆಳೆಸ್ಲಿಕ್ಕೆ ಏನ್ ಮಾಡ್ಬೇಕು? ಲೆಗ್ಯುಮಿನಸ್ ಅಂದ್ರೆ ದ್ವಿದಳ ಸಸ್ಯಗಳನ್ನ ಹೆಚ್ಚಾಗಿ ಭೂಮಿಯಲ್ಲಿ ಬೆಳೀತಾ ಬಂದಾಗ ಆ ಒಂದು ಭೂಮಿಯಲ್ಲಿ ನೈಟ್ರೋಜನ್ ಕಂಟೆಂಟ್ ಒಂದು ರೀತಿಯಲ್ಲಿ ಸಮ ಪ್ರಮಾಣದಲ್ಲಿ ಇರುತ್ತೆ. ತಿಳಿತೆ? ಈಗ ರಸಗೊಬ್ಬರ ಮತ್ತು ಸಾವಯವ ಗೊಬ್ಬರ ನಡುವಿನ ವ್ಯತ್ಯಾಸವನ್ನ ನಾವು ತಿಳ್ಕೊಳ್ಳೋಣ. ಅರ್ಥ ಆಗ್ತಾ ಇದೆಯಲ್ಲ ಮಕ್ಳೇ? ಎಲ್ಲಾದ್ರೂ ಸ್ಪೀಡ್ ಆಗಿ ಹೋಗ್ತಾ ಇದೀವಿ ಅಥವಾ ಮೇಡಮ್ ಸ್ವಲ್ಪ ನಿಧಾನವಾಗಿ ನೀವು ಮಾಡ್ತಾ ಇದ್ರೆ ಒಂದ್ ಸ್ವಲ್ಪ ನಮ್ಗೆ ಸ್ಪೀಡ್ ನ ಪಿಕಪ್ ಮಾಡಿ ಅಂತ ಹೇಳಿದ್ರೆ ಖಂಡಿತ ಅದನ್ನ ಮಾಡ್ತಾ ಹೋಗಬಹುದು. ಸೊ ನಿಮ್ಮ ಇನ್ಪುಟ್ ಬಹಳ ಬಹಳ ಮುಖ್ಯ ಆಗ್ತಾ ಹೋಗುತ್ತೆ ಕ್ಲಾಸ್ನ ಮುಂದುವರ್ಸ್ತಾ ಹೋಗ್ಲಿಕ್ಕೆ. ರಸಗೊಬ್ಬರ ಹಾಗೂ ಸಾವಯವ ಗೊಬ್ಬರ.
ಇವೆರಡರ ನಡುವಿನ ವ್ಯತ್ಯಾಸವನ್ನ ನಾವು ತಿಳ್ಕೊಳ್ಳೋಣ. ರಸಗೊಬ್ಬರವು ಬಂದು ಮಾನವ ನಿರ್ಮಿತ ನಿರವಯ ಲವಣ. ಮಾನವ ನಿರ್ಮಿತವಾಗಿರೋದು ನಿರಯವ ಲವಣ ಅಂತ ಹೇಳಿದ್ರೆ ಮಾನವರು ಅಂದ್ರೆ ಆರ್ಟಿಫಿಷಿಯಲ್ ಆಗಿ ನಾವು ಸೃಷ್ಟಿಸಿರೋದು ಅಂತ ಅರ್ಥ. ಇದು ಮಾನವ ನಿರ್ಮಿತವಾಗಿರೋದು. ಆದ್ರೆ ಸಾವಯವ ಗೊಬ್ಬರ ನೈಸರ್ಗಿಕವಾಗಿ ನಮ್ಗೆ ದೊರಕಿರುವಂತದ್ದು, ನೈಸರ್ಗಿಕ ಪದಾರ್ಥವಾಗಿದ್ದು ಅದನ್ನ ಸಗಣಿ ಮತ್ತು ಸಸ್ಯಗಳ ಉಳಿಕೆಗಳ ವಿಘಟನೆಯಿಂದ ಪಡೆಯಲಾಗ್ತಾ ಬರುತ್ತೆ. ಇನ್ನು ರಸಗೊಬ್ಬರವು ಕಾರ್ಖಾನೆಯಲ್ಲಿ ಉತ್ಪಾದಿಸ್ತೀವಿ ನಾವು ಇದನ್ನ. ಕಾರ್ಖಾನೆಯಲ್ಲಿ ಉತ್ಪಾದಿಸ್ತೀವಿ. ಆದ್ರೆ ಸಾವಯವ ಗೊಬ್ಬರ ಬಯಲುಗಳಲ್ಲಿ ಉತ್ಪಾದಿಸಬಹುದು. ಗೊಬ್ಬರದ ಗುಂಡಿ ಅಂತಾನೆ ಮಾಡಿರ್ತಾರೆ ಹಳ್ಳಿಗಳಲ್ಲಿ, ಗೊತ್ತುಂಟಾ ನಿಮ್ಗಿದೆಲ್ಲ? ಬಯಲುಗಳಲ್ಲಿ ನಾವು ಇದನ್ನು ಪಡೆಯಬಹುದು. ಇನ್ನು ರಸಗೊಬ್ಬರವು ಯಾವುದೇ ರೀತಿಯ ಹ್ಯೂಮಸ್ ಅನ್ನ ಮಣ್ಣಿಗೆ ಒದಗಿಸಲ್ಲ. ಹ್ಯೂಮಸ್ ಇದಕ್ಕೂ ಹಿಂಚೆ ಕಲ್ತಿದ್ವಿ. ಹ್ಯೂಮಸ್ ಅಂದ್ರೆ ಏನು? ಒಂದು ರೀತಿಯಾದಂತಹ ತೇವಾಂಶ. ಸಾವಯವ ಗೊಬ್ಬರವು ಮಣ್ಣಿಗೆ ಸಾಕಷ್ಟು ಹ್ಯೂಮಸ್ ಅನ್ನ ಒದಗಿಸುತ್ತೆ. ಸಾಕಷ್ಟು ಹ್ಯೂಮಸ್ ಅನ್ನ ಮಣ್ಣಿಗೆ ಈ ಸಾವಯವ ಗೊಬ್ಬರವು ಒದಗಿಸುತ್ತೆ. ಸೊ ಇದು ಹ್ಯೂಮಸ್ ಅನ್ನ ಒದಗಿಸುತ್ತೆ, ಆದ್ರೆ ಇದು ಹ್ಯೂಮಸ್ ಅನ್ನ ಒದಗಿಸಲ್ಲ. ಇನ್ನು ರಸಗೊಬ್ಬರವು ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂಗಳಂತಹ ಸಸ್ಯ ಪೋಷಕಗಳಿಂದ ಸಮೃದ್ಧವಾಗಿದೆ. ಸೊ ಇದ್ರಲ್ಲಿ ಏನಿರುತ್ತೆ? ಸಸ್ಯ ಪೋಷಕಗಳು. ಸಸ್ಯ ಪೋಷಕಗಳು ಅಂತ ಹೇಳಿದ್ರೆ ಈ ನೈಟ್ರೋಜನ್, ಫಾಸ್ಫರಸ್ ಇವುಗಳಿರುತ್ತಲ್ಲ ಇವು. ಸಾಪೇಕ್ಷಕವಾಗಿ ಸಾವಯವ ಗೊಬ್ಬರವು ಸಸ್ಯ ಪೋಷಕಗಳನ್ನ ಕಡಿಮೆ ಪ್ರಮಾಣದಲ್ಲಿ ಹೊಂದಿರುತ್ತೆ. ಈ ಸಸ್ಯ ಪೋಷಕಗಳು ಇದ್ರಲ್ಲಿ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ, ತಿಳಿತಾ? ಸೊ ಇದು ರಸಗೊಬ್ಬರ ಮತ್ತೆ ಸಾವಯವ ಗೊಬ್ಬರದ ವ್ಯತ್ಯಾಸಗಳು. ಸೊ ಈಗ ನಿಮ್ಗೆ ಪ್ರಶ್ನೆ, ರಸಗೊಬ್ಬರವೆಂದರೆ ಏನು, ಸಾವಯವ ಗೊಬ್ಬರ ಎಂದರೆ ಏನು, ಅದರ ನಡುವೆ ಇರುವಂತಹ ವ್ಯತ್ಯಾಸವನ್ನ ಬರೆಯಿರಿ. ಐದ್ ಮಾರ್ಕ್ ಕೇಳ್ತಾರೆ. ಸೊ ರಸಗೊಬ್ಬರವು ಅಂದ್ರೆ ಮಾನವ ನಿರ್ಮಿತವಾಗಿರುವುದು, ಸಾವಯವ ಗೊಬ್ಬರ ಗೊಬ್ಬರವು ನೈಸರ್ಗಿಕವಾಗಿ ನಮ್ಗೆ ಸಿಗುವಂತಹದ್ದು. ರಸಗೊಬ್ಬರವನ್ನ ನಾವು ಕಾರ್ಖಾನೆಯಲ್ಲಿ ಉತ್ಪಾದಿಸ್ತೀವಿ, ಆದ್ರೆ ಸಾವಯವ ಗೊಬ್ಬರವನ್ನ ಬಯಲಿನಲ್ಲಿ ನಾವು ಉತ್ಪಾದಿಸ್ತಾ ಹೋಗ್ತೀವಿ. ಇನ್ನು ರಸಗೊಬ್ಬರವು ಮಣ್ಣಿಗೆ ಯಾವುದೇ ರೀತಿಯಾದ ಹ್ಯೂಮಸ್ ಅನ್ನ ಕೊಡೋದಿಲ್ಲ, ಆದ್ರೆ ಸಾವಯವ ಗೊಬ್ಬರವು ಸಾಕಷ್ಟು ಹ್ಯೂಮಸ್ ಅನ್ನ ಮಣ್ಣಿಗೆ ಕೊಡುತ್ತೆ. ಇನ್ನು ರಸಗೊಬ್ಬರವು ಸಸ್ಯ ಪೋಷಕಗಳನ್ನ ಬಹಳಷ್ಟು ಹೊಂದಿರುತ್ತೆ. ಸಸ್ಯ ಪೋಷಕಗಳು ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂಗಳಂತಹ ಸಸ್ಯ ಪೋಷಕಗಳಿಂದ ಸಮೃದ್ಧವಾಗಿರುತ್ತೆ. ಆದ್ರೆ ಸಾವಯವ ಗೊಬ್ಬರವು ಸಸ್ಯ ಪೋಷಕಗಳನ್ನ ಕಡಿಮೆ ಪ್ರಮಾಣದಲ್ಲಿ ಹೊಂದಿರುತ್ತೆ. ಸೊ ಸಾವಯವ ಗೊಬ್ಬರದ ಅನುಕೂಲತೆಗಳನ್ನ ನಾವು ಗಮನಿಸ್ತಾ ಹೋದಾಗ ರಸಗೊಬ್ಬರಗಳಿಗಿಂತ ಈ ಸಾವಯವ ಗೊಬ್ಬರಗಳು ಎಷ್ಟೋ ಉತ್ತಮ ಅಂತ ಪರಿಗಣಿಸ್ತೀವಿ. ಯಾಕಂತ ಹೇಳಿದ್ರೆ, ಒಂದು, ಅದು ಮಣ್ಣಿನ ಫಲವತ್ತತೆಯನ್ನ ಹಾಗೆ ಕಾಪಾಡ್ತಾ ಬರುತ್ತೆ. ನೀರನ್ನ ಹಿಡಿದಿಡುವ ಮಣ್ಣಿನ ಸಾಮರ್ಥ್ಯವನ್ನ ಇದು ಹೆಚ್ಚಿಸುತ್ತೆ. ಈ ಸಾವಯವ ಗೊಬ್ಬರವು ಮಣ್ಣಿನ ನೀರನ್ನ ಹಿಡಿದಿರುವಂತಹ ಸಾಮರ್ಥ್ಯವನ್ನ ಹೆಚ್ಚಿಸುತ್ತೆ. ಇದು ಮಣ್ಣನ್ನ ರಂಧ್ರಯುಕ್ತವಾಗಿಸುತ್ತೆ. ಇದರಿಂದಾಗಿ ಅನಿಲಗಳ ವಿನಿಮಯವು ಸುಲಭವಾಗುತ್ತೆ. ಮಣ್ಣಲ್ಲಿ ರಂಧ್ರಯುಕ್ತಗಳಾಗಿಸುತ್ತೆ. ಇದರಿಂದ ಅನಿಗಳ ಅನಿಲಗಳ ವಿನಿಮಯವು ಸುಲಭವಾಗುತ್ತೆ. ಇದು ಉಪಯುಕ್ತ ಸೂಕ್ಷ್ಮ ಜೀವಿಗಳ ಸಂಖ್ಯೆಯನ್ನ ಹೆಚ್ಚಿಸುತ್ತೆ. ಎರೆಹುಳುಗಳಾಗಿರಬಹುದು, ಬೇರೆ ಹುಳುಗಳಾಗಿರಬಹುದು. ಇದು ಮಣ್ಣಿನ ಸಂರಚನೆಯನ್ನ ಕೂಡ ಸುಧಾರಿಸುತ್ತೆ. ಅರ್ಥ ಆಯ್ತಾ? ಸೊ ಇದು ರಸಗೊಬ್ಬರ ಹಾಗೂ ಸಾವಯವ ಗೊಬ್ಬರ. ಈಗ ನೆಕ್ಸ್ಟ್ ನೀರಾವರಿ, ನೆಕ್ಸ್ಟ್ ಪಾಯಿಂಟ್. ಈಗ ಮಣ್ಣನ್ನ ಹದಗೊಳಿಸುವಿಕೆ ಆಯ್ತು, ಬಿತ್ತನೆ ಮಾಡುವುದು ಆಯ್ತು, ಅದಾದ ನಂತರ ಗೊಬ್ಬರಗಳ ಸಿಂಪಡಿಕೆ ಆಯ್ತು. ಈಗ ನಾಲ್ಕನೇ ಪಾಯಿಂಟ್ ಬರ್ತಾ ಇದ್ದೀವಿ, ಅದೇ ನೀರಾವರಿ. ನೀರಾವರಿ ಅಂತ ಹೇಳಿದ್ರೆ ಇರಿಗೇಷನ್ ಅಂತ ಅರ್ಥ. ನೀರಾವರಿ ಅಂತ ಹೇಳಿದ್ರೆ ಇರಿಗೇಷನ್. ಇದ್ರ ಇಂಗ್ಲಿಷ್ ತರ್ಜುಮೆ ಬಂದು ಇರಿಗೇಷನ್. ಏನ್ ಮಕ್ಳೇ? ಇರಿಗೇಷನ್. ಓಕೆ, ಎಲ್ಲಾ ಜೀವಿಗಳಿಗೆ ಬದುಕಲು ನೀರು ಅಗತ್ಯ. ಸಸ್ಯಗಳು, ಹೂವುಗಳು, ಹಣ್ಣುಗಳು ಮತ್ತು ಬೀಜಗಳ ಸಮರ್ಪಕ ಬೆಳವಣಿಗೆಗೆ ಹಾಗೂ ವಿಕಾಸಕ್ಕೆ ನೀರು ಮುಖ್ಯವಾಗಿದೆ. ನೀರು ಸಸ್ಯಗಳ ಬೇರುಗಳಿಂದ ಹೀರಲ್ಪಡುತ್ತದೆ. ನೀರಿನ ಜೊತೆಗೆ ಖನಿಜಗಳು, ಖನಿಜ ಅಂತ ಹೇಳಿದ್ರೆ ಹಿಂದಿನ ಕ್ಲಾಸ್ನಲ್ಲೂ ಹೇಳಿದ್ದೀನಿ ಅನ್ಕೊಂತೀನಿ. ಖನಿಜ ಅಂತ ಹೇಳಿದ್ರೆ ಮಿನರಲ್ಸ್. ಮತ್ತು ರಸಗೊಬ್ಬರಗಳು ಸಹ ಹೀರಲ್ಪಡುತ್ತವೆ. ಸಸ್ಯಗಳು ಸುಮಾರು ಶೇಕಡ ತೊಂಬತ್ತರಷ್ಟು ನೀರನ್ನ ಒಳಗೊಂಡಿದೆ. ಸಸ್ಯಗಳು ಶೇಕಡ ತೊಂಬತ್ತರಷ್ಟು ನೀರನ್ನ ಒಳಗೊಂಡಿದೆ. ನೀರು ಅತಿ ಅಗತ್ಯ, ಯಾಕಂದ್ರೆ ಶುಷ್ಕ ಪರಿಸ್ಥಿತಿಗಳಲ್ಲಿ ಬೀಜಗಳು ಮೊಳಕೆ ಮೊಳೆಯರಲು ಪೋಷಕಾಂಶಗಳು ನೀರಿನಲ್ಲಿ ಕರಗಿ ಸಸ್ಯದ ಎಲ್ಲಾ ಭಾಗಗಳಿಗೆ ಸಾಗಿಸಲ್ಪಡುತ್ತವೆ. ಶೀತ ಗಾಳಿ ಮತ್ತು ಬಿಸಿಗಾಳಿಗಳಿಂದ ಬೆಳೆಗೆ ರಕ್ಷಣೆಯನ್ನ ಕೂಡ ನೀರು ಒದಗಿಸುತ್ತೆ. ಬೆಳೆಯ ಆರೋಗ್ಯಕರ ಬೆಳವಣಿಗೆಗೆ ಮಣ್ಣಿನ ತೇವಾಂಶವನ್ನ ಕಾಪಾಡಿಕೊಳ್ಳೋದು ಮತ್ತು ಜಮೀನಿಗೆ ನಿಯಮಿತವಾಗಿ ನೀರು ಹಾಯಿಸೋದು ಬಹಳ ಮುಖ್ಯ ಆಗ್ತಾ ಬರುತ್ತೆ. ಬೆಳೆಗಳಿಗೆ ವಿಭಿನ್ನ ಕಾಲಾಂತರಗಳಲ್ಲಿ ನೀರನ್ನ ಒದಗಿಸುವುದಕ್ಕೆ ನೀರಾವರಿ ಅಥವಾ ಇರಿಗೇಷನ್ ಅಂತ ಕರಿತೀವಿ. ಇರಿಗೇಷನ್ ಅಂತ ಹೇಳಿದ್ರೆ ಬೆಳೆಗಳಿಗೆ ವಿಭಿನ್ನ ಕಾಲಾವಧಿಯಲ್ಲಿ ನೀರನ್ನ ಒದಗಿಸುವುದಕ್ಕೆ ನೀರಾವರಿ ಅಂತ ಕರಿತೀವಿ. ನೀರೊದಗಿಸುವ ಕಾಲ ಮತ್ತು ಆವರ್ತನಗಳು ಬೆಳೆಯಿಂದ ಬೆಳೆಗೆ, ಮಣ್ಣಿನಿಂದ ಮಣ್ಣಿಗೆ ಮತ್ತು ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಹೋಗುತ್ತೆ. ಬೇಸಿಗೆ ಬೇಸಿಗೆಯಲ್ಲಿ ನೀರೊದಗಿಸುವ ಆವರ್ತನವು ಅತಿ ಹೆಚ್ಚಾಗುತ್ತದೆ. ಇದಕ್ಕೆ ಹೀಗೆ ಇದೇಕೆ ಹೀಗೆ? ಇದು ಬಹುಶಃ ಮಣ್ಣು ಮತ್ತು ಎಲೆಗಳಿಂದ ನೀರಿನ ಅವೀ ಆವೀಕರಣದ ದರವು ಹೆಚ್ಚಾಗೋದ್ರಿಂದ ಇರಬಹುದೇ ಅಂತ ಪ್ರಶ್ನಿಸ್ತಾ ಇದ್ದಾರೆ. ಹೌದು. ನೀರಾವರಿಯ ಆಕಾರಗಳು ಅಂತ ಹೇಳಿದ್ರೆ ಅದು ಬಾವಿಗಳು, ಬಾವಿಗಳು, ಕೊಳವೆ ಬಾವಿಗಳು. ಕೊಳವೆ ಬಾವಿಗಳು ಅಂತ ಹೇಳಿದ್ರೆ ಕೊಳವೆ ಬಾವಿಗಳು ಅಂತ ಹೇಳಿದ್ರೆ ಬೋರ್ವೆಲ್, ಅರ್ಥ ಆಯ್ತಾ? ಕೆರೆಗಳು, ಸರೋವರಗಳು, ಇದ್ರ ಜೊತೆಗೆ ಅಣೆಕಟ್ಟು. ಅಣೆಕಟ್ಟು ಅಂದ್ರೆ ಡ್ಯಾಮ್, ಮತ್ತು ಕಾಲುವೆಗಳು, ಜೊತೆಗೆ ನದಿಗಳು. ತಿಳಿತಾ? ಬಾವಿ, ಕೊಳವೆ ಬಾವಿ, ಕೆರೆಗಳು, ಸರೋವರಗಳು, ಅಣೆಕಟ್ಟುಗಳು, ಕಾಲುವೆ, ನದಿ ಇವೆಲ್ಲವೂ ಕೂಡ ನೀರಾವರಿಯ ಆಕಾರಗಳು. ಅರ್ಥ ಆಯ್ತಾ? ನೀರಾವರಿಯ ಸಾಂಪ್ರದಾಯಿಕ ವಿಧಾನ ಅಂತ ಹೇಳಿದ್ರೆ ಅದು ಬಾವಿಗಳು, ಸರೋವರಗಳು ಮತ್ತು ಕಾಲುವೆಗಳು. ಇದು ನೀರನ್ನ ಜಮೀನಿಗೆ ಒದಗಿಸ್ತಾ ಇತ್ತು. ಈ ವಿಧಾನಗಳಲ್ಲಿ ಜಾನುವಾರು ಅಥವಾ ಮನುಷ್ಯರ ಶ್ರಮವನ್ನ ಬಳಸಲಾಗ್ತಾ ಇತ್ತು. ಆದ್ರಿಂದ ಈ ವಿಧಾನಗಳು ಅಗ್ಗವಾದ್ರು ಅಂದ್ರೆ ಚೀಪ್ ಆದ್ರೂ ಕೂಡ ಕಡಿಮೆ ಫಲಕಾರಿಯಾಗಿದೆ. ಅದರಿಂದ ಅಷ್ಟು ಇಳುವರಿಯನ್ನು ನಾವು ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ವಿವಿಧ ಸಾಂಪ್ರದಾಯಿಕ ವಿಧಾನಗಳು ಈ ಕೆಳಗಿನಂತಿವೆ. ಸೊ ಒಂದು ಅಗಗಳು ಅಂದ್ರೆ ರಾಟೆ ವಿಧಾನ. ರಾಟೆ ವಿಧಾನ ಅಂದ್ರೆ ಈ ಬಾಹುಬಲಿ ಚಿತ್ರ ನೋಡಿದ್ರೆ ಅದ್ರಲ್ಲೊಂದು ಹಾಡಲ್ಲಿ ಬರುತ್ತಲ್ಲ, ರಾಟೆಯನ್ನ ಎಳೆದು ನೀರನ್ನ ಹಾಕೋದು. ಸೊ ಅದು ಅಗಗಳು. ನೆಕ್ಸ್ಟ್ ಸರಪಳಿಯ ಪಂಪ್, ಮತ್ತೆ ಏತ ನೀರಾವರಿ ಹಾಗೂ ರಾಹಟ್ ಅಂದ್ರೆ ಸನ್ನೆ ಕೋಲು ವಿಧಾನ. ರಾಹಟ್ ಅಂದ್ರೆ ಒಂದು ಎತ್ತದ ಒಂದು ಪ್ರಾಣಿಯನ್ನ ಸಿಕ್ಸಿರ್ತಾರೆ. ಸೇಮ್ ಈ ಗಾಣದ ಎಣ್ಣೆಯನ್ನ ನಾವು ಪಡ್ಕೊಂತೀವಲ್ಲ, ಅದೇ ರೀತಿ ನೀರನ್ನ ಕೊಡೋದು. ನೀರನ್ನ ಮೇಲೆತ್ತಲು ಪಂಪ್ಗಳನ್ನ ಸಾಮಾನ್ಯವಾಗಿ ಬಳಸ್ತಾರೆ. ಡೀಸೆಲ್, ಗೋಬರ್ ಅನಿಲ ಅಂದ್ರೆ ಗೋಬರ್ ಗ್ಯಾಸ್, ವಿದ್ಯುತ್ ಮತ್ತು ಸೌರಶಕ್ತಿಯನ್ನು ಈ ಪಂಪ್ಗಳನ್ನು ನಡೆಸಲು ಬಳಸ್ತಾ ಹೋಗ್ತಾರೆ. ಈಗ ನಾವು ಇವಿಷ್ಟು ವಿಧಾನಗಳನ್ನ ಕಲ್ತ್ವಿ. ನೀರಾವರಿಯ ಈ ವಿಧಾನಗಳು ಏನಿದೆ, ಇದು ಹಳೆಯ ವಿಧಾನಗಳು, ಔಟ್ಡೇಟೆಡ್ ವಿಧಾನಗಳು. ಇದರಿಂದ ಹೆಚ್ಚು ನಮ್ಗೆ ಆ, ಏನು ಉಪಯೋಗ ಆಗ್ಲಿ ಅಥವಾ ಇಳುವರಿ ಆಗ್ಲಿ ಇಲ್ಲ. ಆದ್ರಿಂದ ಆಧುನಿಕ ವಿಧಾನಗಳಲ್ಲಿ ಇರಿಗೇಷನ್ ಅಥವಾ ನೀರಾವರಿಯನ್ನ ಮಾಡಲಾಗ್ತಾ ಇದೆ. ಅದ್ಯಾವುದು? ನೀರಾವರಿಯ ಆಧುನಿಕ ವಿಧಾನಗಳು ನೀರನ್ನ ಮಿತವಾಗಿ ಬಳಸುವುದಕ್ಕೆ ನಮ್ಗೆ ಸಹಾಯವಾಗುತ್ತೆ. ಬಳಕೆಯಲ್ಲಿ ಮುಖ್ಯ ವಿಧಾನ ಅಂತ ಹೇಳಿದ್ರೆ ತುಂತುರು ವಿಧಾನ. ತುಂತುರು ವಿಧಾನ ತುಂತುರು ವಿಧಾನ ಬಂದು ಸ್ಪ್ರಿಂಕ್ಲರ್ ಇರಿಗೇಷನ್ ಅಂತ ಕರಿತೀವಿ ನಾವ್ ಇದನ್ನ. ಏನಂತ ಕರಿತೀವಿ? Sprinkler irrigation.
ಸೊ ಇದರಲ್ಲಿ ಸಾಕಷ್ಟು ನೀರಿನ ಲಭ್ಯತೆ ಇಲ್ಲದ ಮತ್ತು ಅಸಮವಾದ ಭೂಮಿಗೆ ಈ ವಿಧಾನವು ಹೆಚ್ಚು ಉಪಯುಕ್ತವಾಗಿದೆ. ಇಲ್ಲಿ ತುದಿಯಲ್ಲಿ ತಿರುಗುವ ನಲಿಕೆಯನ್ನ ಹೊಂದಿರುವಂತಹ ಕೊಳವೆಯನ್ನ ಮುಖ್ಯ ಕೊಳವೆಗೆ ನಿಯಮಿತ ಅಂತರಗಳಲ್ಲಿ ಲಂಬವಾಗಿ ನಿಲ್ಲುವಂತೆ ಜೋಡಿಸಲಾಗುತ್ತೆ. ಒಂದು ಮೋಟಾರ್ ಪಂಪ್ನ ಸಹಾಯದಿಂದ ನೀರನ್ನ ಹೆಚ್ಚು ಒತ್ತಡದಲ್ಲಿ ಮುಖ್ಯ ಕೊಳವೆಗೆ ಹರಿಯುವಂತೆ ಮಾಡಿದರೆ ಅದು ತಿರುಗುವ ನಲ್ಲಿಕೆಗಳ ಮೂಲಕ ಹೊರಚಿಮ್ಮುತ್ತದೆ. ಇದು ಮಳೆಯಂತೆ ಬೆಳೆಗಳ ಮೇಲೆ ಬೀಳುತ್ತದೆ. ಹುಲ್ಲು, ಹಾಸುಗಳು, ಕಾಫಿ ತೋಟ ಮತ್ತು ಇತರ ಬೆಳೆಗಳಿಗೆ ತುಂತುರು ತುಂತುರು ನೀರಾವರಿ ತುಂಬಾ ಉಪಯುಕ್ತವಾಗಿದೆ. ಅರ್ಥ ಆಯ್ತಾ? ಅದ್ರ ಚಿತ್ರವನ್ನ ಕೂಡ ನಮ್ಗೆ ಕೊಟ್ಟಿದ್ದಾರೆ. ಅದೇ ತರ ಇನ್ನೊಂದು ನೀರಾವರಿ ಅಂತ ಹೇಳಿದ್ರೆ ಅದು ಹನಿ ನೀರಾವರಿ. ಹನಿ ನೀರಾವರಿಯನ್ನ ಮಾಡಿ ಇವತ್ತಿನ ಕ್ಲಾಸ್ನ ನಿಲ್ಲಿಸ್ತೀನಿ, ಜೊತೆಗೆ ಒಂದ್ ಒಳ್ಳೆ ವಿಡಿಯೋನ ತೋರಿಸ್ತೀನಿ. ಹನಿ ನೀರಾವರಿ ಅಂತ ಹೇಳಿದ್ರೆ ಇದು ಡ್ರಿಪ್ ಇರಿಗೇಷನ್ ಅಂತ ಕರೀತಾರೆ. ಇದನ್ನ ಏನಂತಾರೆ? ಡ್ರಿಪ್ ಇರಿಗೇಷನ್ ಅಂತ ಹೇಳ್ತಾರೆ ಇಂಗ್ಲಿಷ್ ನಲ್ಲಿ. ಇದರಲ್ಲಿ ಈ ವಿಧಾನದಲ್ಲಿ ನೀರು ಹನಿ ಹನಿಯಾಗಿ ಬೇರುಗಳ ಬಳಿ ಬೀಳುತ್ತೆ. ಆದ್ರಿಂದ ಇದನ್ನ ಹನಿ ನೀರಾವರಿ ವಿಧಾನ ಅಂತ ಹೇಳ್ತಾರೆ. ಇದು ಹಣ್ಣಿನ ಗಿಡಗಳಿಗೆ, ಉದ್ಯಾನಗಳಿಗೆ ಮತ್ತು ಮರಗಳಿಗೆ ನೀರು ಹಾಯಿಸುವ ಅತ್ಯುತ್ತಮ ತಂತ್ರವಾಗಿದೆ. ಇಲ್ಲಿ ನೀರು ವ್ಯರ್ಥವಾಗುವುದೇ ಇಲ್ಲ. ನೀರಿನ ಲಭ್ಯತೆ ಅತ್ಯಂತ ಕನಿಷ್ಠವಿರುವಂತಹ ಪ್ರದೇಶಗಳಲ್ಲಿ ಇದು ವರದಾನವಾಗಿದೆ. ಎಲ್ಲೆಲ್ಲಿ ನೀರಿನ ಲಭ್ಯತೆ ಕಮ್ಮಿ ಇರುತ್ತೋ ಅಂತ ಪ್ರದೇಶಗಳಿಗೆ ಇದು ವರದಾನವಾಗಿರುತ್ತೆ. ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತಹ ಒಂದಿಷ್ಟು ವಿಡಿಯೋಗಳನ್ನ ನಿಮ್ಗೆ ತೋರಿಸ್ತೀನಿ. Sir, I request you to stop the recording, sir. Hello, ನೋಡಿದ್ರಲ್ಲ ಮಕ್ಳು ನೋಡಿದ್ರಲ್ಲ ಮಕ್ಕಳೇ, ಇದಾಗಿತ್ತು ಸ್ಪ್ರಿಂಕ್ಲರ್ ಅಥವಾ ತುಂತುರು ವಿಧಾನ ಹಾಗೆ ಹನಿ ನೀರಾವರಿ. ಇದು ಯಾವ ರೀತಿಲಿ ಸಹಾಯಕವಾಗ್ತಾ ಬರುತ್ತೆ? ನಾ ಆಗ್ಲೇ ಹೇಳ್ದಂಗೆ ತುಂತುರು ವಿಧಾನದಲ್ಲಿ ಸ್ಪ್ರಿಂಕ್ಲರ್ ಇರಿಗೇಷನ್ ಅಲ್ಲಿ ಏನಾಗ್ತಾ ಬರುತ್ತೆ ನೋಡಿ, ನಿಮ್ಮ ಚಿತ್ರಗಳಲ್ಲೂ ಕಾಣ್ತಾ ಹೋಗಬಹುದು. ಲಂಬಾಕಾರವಾದಂತಹ ಈ ಪೈಪ್ಗಳು ಎಲ್ಲಾ ಕಡೆ ನೀರ್ ಹಾಯ್ಲಿಕ್ಕೆ ಸಹಾಯಕ ಸಹಾಯಕತೆ ಮಾಡ್ತಾ ಬರುತ್ತೆ. ಇಲ್ಲಿ ಲಂಬಾಕಾರವಾದಂತಹ ಪೈಪ್ ಇಲ್ಲ, ಬದಲಿಗೆ ಉದ್ದುದ್ದವಾಗಿ ಅಂದ್ರೆ ಪೈಪ್ ನ ಕೆಳಗಡೆನೆ ಹಾಕಿ ಡ್ರಾಪ್ ಬೈ ಡ್ರಾಪ್ ಇರಿಗೇಷನ್ ಮಾಡ್ಲಿಕ್ಕೆ ಸಹಾಯ ಆಗ್ತಾ ಬರುತ್ತೆ. ಸೊ ಈ ರೀತಿಯಲ್ಲಿ ತುಂತುರು ವಿಧಾನ, ಹನಿ ನೀರಾವರಿ ಇವೆರಡು ಕೂಡ ಇರಿಗೇಷನ್ ನ ಆಧುನಿಕ ವಿಧಾನಗಳು ಅಂತಾನೆ ಹೇಳಬಹುದು. ನೀರು ಹನಿ ವಿಧಾನಗಳಲ್ಲಿ ಬೇರುಗಳು ಬಳಿ ನೀರು ಬೀಳೋದ್ರಿಂದ ಅದು ನೀರಿನ ಒಂದು ಸಂಪೂರ್ಣವಾಗಿ ಯಾವುದೇ ರೀತಿಯಾದಂತಹ ವೇಸ್ಟೇಜ್ ಇಲ್ಲದೆ ಅದನ್ನ ಬೆಳಿಲಿಕ್ಕೆ ಮತ್ತೆ ಹಣ್ಣುಗಳಿಗೆ, ಗಿಡಗಳಿಗೆ, ಉದ್ಯಾನಗಳಿಗೆ ಈ ರೀತಿ ಇರಿಗೇಷನ್ ಮಾಡ್ತಾರೆ. ಇದು ಬಂದು ಕಾಫಿ ತೋಟಕ್ಕೆ, ಬಾಳೆ ತೋಟಕ್ಕೆ, ಆ ನಂತರದಲ್ಲಿ ಅಡಿಕೆ ತೋಟಕ್ಕೆ ಈ ಒಂದು ವಿಧಾನದಲ್ಲಿ ಅಹ್ ಇರಿಗೇಷನ್ ಅಥವಾ ನೀರಾವರಿಯನ್ನ ಮಾಡ್ತಾ ಹೋಗ್ತಾರೆ. ಸುಟ್ಟಾರೆ ಇವತ್ತಿನ ಕ್ಲಾಸ್ ನಲ್ಲಿ ನಾವು ರಸಗೊಬ್ಬರಗಳು ಹಾಗೂ ನೀರಾವರಿ ಇವೆರಡರ ಕುರಿತು ಆ ತಿಳ್ಕೊಂತ ಹೋದ್ವಿ. ನಿಮ್ಗೆ ಇವುಗಳು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮುಂದಿನ ಕ್ಲಾಸ್ಗಳಲ್ಲಿ ನಾವು ಮಾತಾಡ್ತಾ ಹೋಗೋಣ ಕಳೆಗಳಿಂದ ರಕ್ಷಣೆ ಬಗ್ಗೆ. ಅದ್ರ ಬಗ್ಗೆ ಒಂದು ಇಂಟ್ರಡಕ್ಷನ್ ಕೊಟ್ಬಿಡ್ತೀನಿ, ಕಳೆಗಳಿಂದ ರಕ್ಷಣೆ ಮಾಡುವಂತಹ ರೀತಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಮೊದಲನೇದಾಗಿ ಕಳೆಗಳು ಅಂತ ಹೇಳಿದ್ರೆ ಏನು ಅಂತ ನಾವ್ ತಿಳ್ಕೊಬೇಕು. ಏನು ಕಳೆಗಳು ಅಂತ ಹೇಳಿದ್ರೆ, ನೋಡಿ, ನಿಮ್ ಮನೇಲಿ ಒಂದು ಪಾಟ್ ಇರುತ್ತೆ ಅಂತ ಇಟ್ಕೊಳ್ಳಿ, ಹೂವಿನ ಕುಂಡ ಇರುತ್ತೆ. ಪಾಟ್ ನಲ್ಲಿ ನೀವು ಈಗ ತುಳಸಿಯ ಗಿಡವನ್ನ ಬೆಳಿತೀರಾ ಅಂತ ಇಟ್ಕೊಳ್ಳಿ. ಓಕೆ, ಅಸಂಪ್ಷನ್, ಇದು ತುಳಸಿಯ ಗಿಡ ಅಂತ ಅಸ್ಯೂಮ್ ಮಾಡ್ಕೊಳ್ಳಿ. ಓಕೆ, ಇದ್ರ ಸುತ್ತ ಬರೀ ತುಳಸಿ ಗಿಡಗಳ ಜೊತೆಗೆ ಒಂದ್ ಸ್ವಲ್ಪ ಗರಿಕೆ ಅಥವಾ ಇನ್ನೊಂದ್ ಯಾವ್ದೋ ಒಂದು ಗಿಡ, ಇನ್ನೊಂದ್ ಯಾವ್ದೋ ಒಂದ್ ಎಲೆ, ಇವನ್ನೆಲ್ಲ ಕಾಣ್ತಾ ಹೋಗ್ತೀವಿ. ಇದು ಬೇಡದೆ ಇರುವಂತಹದ್ದು ಯಾವ್ದು ಈ ಗಿಡದ ಸುತ್ತ ಬೆಳೆಯುತ್ತೋ ಅದನ್ನ ನಾವು ಕಳೆಗಳು ಅಥವಾ ವೀಡ್ಸ್ ಅಂತ ಕರಿತೀವಿ. ಇಂಗ್ಲಿಷ್ ನಲ್ಲಿ ಕಳೆಗಳಿಗೆ ಏನಂತ ಹೇಳ್ತೀವಿ? ವೀಡ್ಸ್ ಅಂತ ಕರಿತೀವಿ. ಇದನ್ನ ನಾವು ಕಿತ್ ಹಾಕ್ಬೇಕಾಗತ್ತೆ. ಸೊ ಅದನ್ನ ಹೇಗೆ ಮಾಡೋದು ಅಂತ ಮುಂದಿನ ಕ್ಲಾಸ್ಗಳಲ್ಲಿ ನಾವು ತಿಳ್ಕೊಂತಾ ಹೋಗೋಣ. ಅದ್ರ ಬಗ್ಗೆ ಒಂದು ಪುಟ್ಟ ಇಂಟ್ರಡಕ್ಷನ್ ಕೊಡ್ತಾ ಹೋದೆ. ಈ ಕಳೆಗಳ ಅರ್ಥ ಏನು ಅಂದ್ರೆ, ಒಂದು ಜಮೀನಿನಲ್ಲಿ ಬೆಳೆಯ ಜೊತೆಗೆ ಅನೇಕ ಅನಪೇಕ್ಷಿತ ಅಂದ್ರೆ ಅನಗತ್ಯ ಸಸ್ಯಗಳು ತಾನೇ ತಾನಾಗಿ ಬೆಳೆಯಬಹುದು. ಈ ಅನಪೇಕ್ಷಿತ ಸಸ್ಯಗಳನ್ನ ಕಳೆಗಳು ಅಂತ ಕರಿತೀವಿ. ಅನಗತ್ಯವಾಗಿ ಬೆಳೆಯುವಂತಹ ಸಸ್ಯಗಳನ್ನ ಕಳೆಗಳು ಅಂತ ಕರಿತೀವಿ. ಈ ಕಳೆಗಳನ್ನ ತೆಗೆದು ಹಾಕೋದ್ ಹೇಗೆ, ಇದಕ್ಕೆ ನಾವ್ ಏನೇನ್ ಮಾಡ್ತೀವಿ? ಒಂದು ಅದನ್ನ ಕೀಳ್ಬಹುದು, ಇನ್ನೊಂದು ಕೆಲವೊಂದು ರಾಸಾಯನಿಕವನ್ನ ಸಿಂಪಡಿಸಬಹುದು. ಸೊ ಅವೆಲ್ಲದ್ರ ಬಗ್ಗೆ ನಾವು ಮುಂದಿನ ಕ್ಲಾಸ್ ನಲ್ಲಿ ಮಾತಾಡ್ತಾ ಹೋಗೋಣ. ಇವತ್ತಿನ ಕ್ಲಾಸ್ ನಲ್ಲಿ ನಾವು ಮಾತಾಡಿದಂತಹ ರಸಗೊಬ್ಬರಗಳು ಹಾಗೂ ನೀರಾವರಿ, ನೀರಾವರಿಯಲ್ಲಿ ಬರುವಂತಹ ಬಾವಿ, ಕೊಳವೆ ಬಾವಿ, ಆ ನಂತರದಲ್ಲಿ ಅಣೆಕಟ್ಟು, ಸರೋವರ, ನದಿ, ಕೆರೆಗಳು, ಇವುಗಳು ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಜೊತೆಗೆ ಆಧುನಿಕತೆಯ ನೀರಾವರಿಯಲ್ಲಿ ಬರುವಂತಹ ತುಂತುರು ವಿಧಾನ, ಹನಿ ನೀರಾವರಿ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ನಿಮ್ಗೆ ಅರ್ಥವಾಗಿದೆ ಅಂತ ನಾನು ಭಾವಿಸ್ತೀನಿ. ಇದಾಗಿತ್ತು ಇವತ್ತಿನ ವಿಜ್ಞಾನದ ತರಗತಿ. ಧನ್ಯವಾದಗಳು, ನಮಸ್ಕಾರ. ನಾನು ಅಶ್ವಿತಾ, ನೀವ್ ಕೇಳ್ತಾ ಇದ್ರಿ ವಿದ್ಯಾಶಕ್ತಿಯನ್ನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.